A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳದ ಕುಕನೂರು ತಾಲೂಕು ಪಟ್ಟಣದಲ್ಲಿ ಸಂಭ್ರಮ ಸಡಗರದಿಂದ ಇಂದು ಶ್ರಾವಣ ಮಾಸದ ಮೊದಲನೆಯ ಹಬ್ಬವಾದ ನಾಗರ ಪಂಚಮಿಯನ್ನ ಸೋಮವಾರ ದಿನದಂದು ಆಚರಿಸಲಾಯಿತು. ನಾಗರ ಪಂಚಮಿಯ ಮುನ್ನಾ ದಿನ ರೊಟ್ಟಿ ಹಬ್ಬ ಆಚರಣೆ, ನಂತರ ಎರಡನೇ ದಿನ ದೇವಸ್ಥಾನಗಳಲ್ಲಿ ಇರುವಂತಹ ನಾಗ ಪ್ರತಿಮೆಗೆ ಹಾಲನ್ನ ಎರೆಯಲಾಗುತ್ತದೆ. ಮೂರನೆಯ ದಿನ ಮನೆಯಲ್ಲಿ ಹುತ್ತದ ಮಣ್ಣಿನಿಂದ ತಯಾರಿಸಿದ ನಾಗಮೂರ್ತಿಗೆ ಹಾಲನ್ನ ಎರೆಯುವರು. ಈ ಶ್ರಾವಣ ಮಾಸದಲ್ಲಿ ಮಹಿಳೆಯರು ದೇವಸ್ಥಾನಗಳಿಗೆ ಪ್ರತಿದಿನ ತೆರಳಿ ದೇವರಿಗೆ ಮಡಿ ಭಕ್ತಿಯಿಂದ ನಡೆದುಕೊಳ್ಳುವ ಸಂಪ್ರದಾಯವೂ ಕೂಡ ಇದೆ. ಇನ್ನು ವಿಶೇಷವಾಗಿ ನಾಗರ ಪಂಚಮಿಯ ಹಬ್ಬದಲ್ಲಿ ನಾಗದೇವತೆಗೆ ಹಾಲನ್ನು ಎರೆಯುವಾಗ ತಂದೆಯ ಪಾಲು, ತಾಯಿಯ ಪಾಲು, ಅಣ್ಣನ ಪಾಲು, ಅಕ್ಕನ ಪಾಲು, ತಮ್ಮನ ಪಾಲು, ಅಜ್ಜಿಯ ಪಾಲು, ಅಜ್ಜನ ಪಾಲು, ಅತ್ತೆಯ ಪಾಲು ಎಂದು ಹಾಲನ್ನ ಎರೆಯುವರು. ನಂತರ ದಾರದಿಂದ ಮಾಡಿದ ಹೊಂಗನೂಲನ್ನು ಎಲ್ಲರೂ ಕೊರಳಲ್ಲಿ ಹಾಕಿಕೊಳ್ಳಲಾಗುತ್ತದೆ. ವಿಶೇಷವಾದ ಖಾದ್ಯಗಳಾದ ಎಳ್ಳು ಹಿಟ್ಟಿನ ಉಂಡೆ, ಕರ್ಚಿಕಾಯಿ, ಶೇಂಗಾ ಉಂಡೆ ಹೀಗೆ ವಿವಿಧ ಬಗೆಯ ಉಂಡೆಗಳನ್ನು ತಯಾರಿಸಿ ದೇವರಿಗೆ ನೈವೇದ್ಯವನ್ನ ಹಿಡಿಯಲಾಗುತ್ತದೆ. ಹಾಲನ್ನು ಎಳೆಯುವಾಗ ಕೊಬ್ಬರಿ ಬಟ್ಟಲನ್ನ ಮಕ್ಕಳಿಗೆ ಹಗ್ಗದಿಂದ ಕಟ್ಟಿ ಬೊಗರೆ ಆಟವನ್ನ ಆಡಲು ನೀಡಲಾಗುತ್ತದೆ. ಮಹಿಳೆಯರು ಮತ್ತು ಮಕ್ಕಳು, ಪುರುಷರು ಎಲ್ಲರೂ ಸೇರಿ ಜೋಕಾಲಿಯನ್ನ ಆಡುತ್ತಾ ಸಂಭ್ರಮದಿಂದ ಹಬ್ಬವನ್ನ ಆಚರಣೆ ಮಾಡಿದ್ರು. ವರದಿಗಾರರು ಅಂದಪ್ಪ ಕೋಳೂರ್, ಕೊಪ್ಪಳ.
ತಡಿಯಮ್ಮ, ದೊಡ್ಡಮ್ಮ ಮಾಡ್ತಾಳ ಪೂಜೆನ. ಫಸ್ಟ್ ದೊಡ್ಡಮ್ಮ ಮಾಡ್ತಾಳೆ ಪೂಜೆನ, ಎಲ್ಲ ರೆಡಿ ಮಾಡೋಣ. ರೆಡಿ ಮಾಡಿಂದಾಗ ಹಾಲು ಹಾಕ್ಬೇಕು ನೀವು. ನಿನ್ ತಕ್ಕ ಬಂದವಲ್ಲ.
ಬಾ ಇಲ್ಲಿ ಬಾ.
ಎಲ್ಲಿ ಹೋದವು?
ಇಲ್ಲಿ ಬಾ, ಮುಂದಕ್ಕೆ ಬಾ.
ನಾ ಅಲ್ಲೇ ನಿಂದ್ರ, ಅಲ್ಲೇ ಕಾಣ್.
ಮುಂದಕ್ಕೆ ಬಾ.
ಹ್ಞೂ.
ಇಲ್ಲಿ ಒತ್ತಿದ್ರೆ ಫೋಟೋನಾಗತ್ತೆ ಹಿಂಗೆ.
ಈಗ ಇದನ್ನ ಒತ್ತಬೇಕಾ?